ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸಖತ್ ಅಂದ್ರೆ ಸಖತ್ತಾಗಿದೆ ಸ್ನೇಹಿತರೆ. ಇದೆಲ್ಲಾನು ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ರೆ ಮೇಲ್ಗಡೆ ಆ, ಏನು ಗ್ರೀನ್ ಅಂಡ್ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಲಕ್ಷ್ಮಿಯನ್ನ ನಾನು ಹತ್ತಿರದಿಂದ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಫೇಸ್ ಗೊತ್ತಾಗ್ಲಿ ಅಂತ. ನೋಡಿ, ಕಾರ್ವಿಂಗ್ ವರ್ಕ್, ವರ್ಕ್ಮ್ಯಾನ್ಶಿಪ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಮತ್ತು ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಅದ್ರ ಮೇಲ್ಗಡೆ ನೋಡಿ, ಮಣಿಗಳನ್ನು ಹಾಕಿದ್ದಾರೆ. ಒಂದು ಆ, ಏನಂದರೆ ಪಂಪ್ಕಿನ್ ಮಣಿಯನ್ನು ಹಾಕಿದರೆ, ಇನ್ನೊಂದು ಸ್ಟೋನ್ ಕ್ರಿಸ್ಟಲ್ದು ದಪ್ಪದು ಮೆರೂನ್ ಕ್ರಿಸ್ಟಲನ್ನು ಹಾಕಿದ್ದಾರೆ. ಅದಕ್ಕೆ ಕ್ಯಾಪಿಂಗ್ ಹಾಕಿದ್ದಾರೆ. ಆ ಕ್ಯಾಪಿಂಗ್ ಡಿಸೈನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸಖತ್ತಾಗಿದೆ. ಪರ್ಫೆಕ್ಟ್ ವರ್ಕ್ಮೆನ್ಶಿಪ್ ಇದೆ. ಮತ್ತು ಎಲ್ಲದಕ್ಕೂ ಮಧ್ಯೆ ಮಧ್ಯೆ ಒಂದೊಂದು ಸಣ್ಣ ಸಣ್ಣ ಗೋಲ್ಡ್ ಬಾಲ್ಸನ್ನು ಹಾಕ್ಕೊಂಡು ಹೋಗಿದ್ದಾರೆ. ಮತ್ತು ಅದ್ರ ಮೇಲ್ಗಡೆ ಮತ್ತೆ ಏನು ಪಂಪ್ಕಿನ್ ಮಣಿಯನ್ನು ಹಾಕಿ, ಆ ನಂತರ ಮತ್ತೆ ಡಾರ್ಕ್ ಗ್ರೀನ್ ಕ್ರಿಸ್ಟಲ್ನ ಹಾಕಿದ್ದಾರೆ. ಅದಕ್ಕೂ ಕೂಡ ಕ್ಯಾಪಿಂಗನ್ನು ಹಾಕಿದ್ದಾರೆ. ಮತ್ತೆ ಒಂದು ಸಣ್ಣ ಮಣಿ, ಆ ನಂತರ ಮತ್ತೆ ಏನು ಪಂಪ್ಕಿನ್ ಮಣಿಯನ್ನು ಹಾಕಿದ್ದಾರೆ. ನಂತರ ಈ ಈ ಒಂದು ಚೈನ್ ಬಗ್ಗೆ ಹೇಳಲೇಬೇಕು. ನೋಡಿ, ಇದಕ್ಕೆ ಎಷ್ಟೊಂದು ಮಣಿಗಳನ್ನು ಸುತ್ತಿ ಚೈನನ್ನು ಮಾಡಿರೋದು. ನೋಡಿ, ತ್ರೀ ಫೇಸ್ ಇದೆ ಮಣಿ. ಸಖತ್ತಾಗಿದೆ ಅಲ್ಲ? ಇದೆಲ್ಲನೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಪ್ಯೂರ್ ಕಾಪರಲ್ಲಿ ಮಾಡಿರುವಂಥ ನೆಕ್ಲೆಸ್ಸು. ಎಕ್ಸ್ಟ್ರಾ ಚೈನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಲೆಂತ್ ಆಫ್ the chain ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಲೆಂತು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಇಂಚ್ ಬರುತ್ತೆ ಅಂತ ಹೇಳ್ಬೋದು. ಎಕ್ಸ್ಟ್ರಾ ಚೈನನ್ನು ಸೇರಿಸಿ ಮೂವತ್ತು ಇಂಚ್ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪರ್ಲ್ ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ರೌಂಡ್ ಪರ್ಲ್ ನೋಡ್ತಾ ಇದ್ದೀರಲ್ಲ, ರೌಂಡ್ ಪರ್ಲು ಸಖತ್ತಾಗಿದೆ ಸ್ನೇಹಿತರೆ. One gram gold short chain ಇದೆ ಸ್ನೇಹಿತರೆ. ಏಯ್ಟೀನ್ ಇಂಚಸ್ ಚೈನ್ ಬರುತ್ತೆ. ಮತ್ತು ಅದಕ್ಕೆ ಒಂದು ಪೆಂಡೆಂಟನ್ನು ಕೊಟ್ಟಿದ್ದಾರೆ, ರಿಮೂವೇಬಲ್ ಪೆಂಡೆಂಟು. ನೀವು ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ತೆಗಿಬೋದು. ಸಂಪೂರ್ಣವಾಗಿ ಡಾರ್ಕ್ ಒಂದು ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಬೇರೆ ಯಾವ ಸ್ಟೋನು ಇಲ್ಲ, ಬರೀ ಪರ್ಲ್ ಪರ್ಲ್ ಜೊತೆಗೆ ಸ್ಟೋನ್, ಪಿಂಕ್ ಸ್ಟೋನು. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಪರ್ಲ್ ಜೊತೆಗೆ ಈ ಥರ ಹಾಕೊಂಬಿಟ್ರೆ ಸಿಂಪಲ್ ಆಗಿರುತ್ತೆ. ಕತ್ತಲ್ಲಿ ಹಾಕೊಂಡ್ರೆ ಮಾತ್ರ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಕೂಡ ಸ್- ಕೊಡ್ತಾ ಇದ್ದೀವಿ. All over Karnataka free shipping ಕೂಡ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is ನಿಮ್ಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Wow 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 friends, ನೋಡ್ತಾ ಇದ್ದೀರಲ್ಲ, ನನಗೆ ಎಷ್ಟು ಹೇಳಿದ್ರೂ ಕೂಡ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಇದು ನೆಕ್ಲೆಸ್ ಅಂತೂ. ಸಖತ್ತಾಗಿದೆ ಸ್ನೇಹಿತರೆ. ಲಾಂಗ್ ಸೆಟ್ ಇದೆ. ಮತ್ತು ಲಕ್ಷ್ಮೀದು ಈ ಪೆಂಡೆಂಟ್ ಏನಿದೆ, ಇದು ತುಂಬಾ ಫೇಮಸ್ ಪೆಂಡೆಂಟ್. ಕೆಳಗಡೆ ನೋಡಿ, ಗ್ರೀನ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಪಿಂಕ್ ಸ್ಟೋನನ್ನು, ಕ್ರಿಸ್ಟಲನ್ನು ಗುಚ್ಛ ಗುಚ್ಛ ಥರ ಹಾಕಿದ್ದಾರೆ. ನಂತರ ಅದ್ರ ಮೇಲ್ಗಡೆ ವೈಟ್ ಸ್ಟೋನು ದಪ್ಪು ದಪ್ಪುದು. ಆಮೇಲೆ ಮತ್ತೆ ಒಂದು ಲೇಯರು ಇದರಲ್ಲೇ ಮೆಟೀರಿಯಲಲ್ಲಿ ಡಿಸೈನ್ ಮಾಡಿದರೆ, ಆನಂತರ ಮತ್ತೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಫೆದರನ್ನು ಕೊಟ್ಟು ಮಿಡ್ಲಲ್ಲಿ ಲಕ್ಷ್ಮಿಯನ್ನು ಮಾಡಿದ್ದಾರೆ. ಲಕ್ಷ್ಮಿ ಫೇಸ್ ನೋಡಿ ಎಷ್ಟು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ. ಮತ್ತು ಆ ಪೀಕಾಕ್ಗಳು ಹೋಗಿ ಮೇಲ್ಗಡೆ ಸೇರೋ ಥರ ಮಾಡಿ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಮತ್ತು ಈ ನಕ್ಲೆಸ್ಗೆ ಹಾಕಿರುವಂಥ ಪರ್ಲನ್ನು ನೋಡಿ ಸ್ನೇಹಿತರೆ, ಹೆವಿ ಕ್ವಾಲಿಟಿ. ಇದೆಲ್ಲನೂ ನಾರ್ಮಲ್ ಕ್ರೀಮಿಶ್ ಪರ್ಲ್ ಅಲ್ಲ, ಏನಂದರೆ ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್. ಅದಕ್ಕೆ ಮಧ್ಯ ಮಧ್ಯ ನೋಡಿ ಮಣಿಗಳನ್ನು ಹಾಕಿದ್ದಾರೆ. ಅದು ಕೂಡ ಸ್ಟೋನ್ ಇರುವಂತಹ ಮಣಿಗಳು ನೋಡಿ. ಮೂರು ಪರ್ಲು ಮತ್ತು ಸ್ಟೋನ್ ಇರೋ ಮಣಿ, ಮತ್ತು ಮೂರು ಪರ್ಲು ಸ್ಟೋನ್ ಇರುವಂತಹ ಮಣಿ ನೋಡಿ. ಎಕ್ಸ್ಟ್ರಾ ಚೈನು ಅಷ್ಟೇ, ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಮತ್ತು ಅದಕ್ಕೆ ಇಯರಿಂಗ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಅದು ಕೂಡ ಥ್ರೆಡ್ ಇರುವಂತಹ ಇಯರಿಂಗ್ಸು, ಪುಷಪ್ ಟೈಪ್ ಅಲ್ಲ, thread earrings. Length of the chain ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ತರ್ಟಿ ಇಂಚಸ್ ಬರುತ್ತೆ. ಸಖತ್ತಾಗಿದೆ. ವಿತ್ ಇಯರಿಂಗ್ಸು ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ವಿತ್ ಇಯರಿಂಗ್ಸು. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಹೆವಿ ಅಂದರೆ ಹೆವಿ ಕ್ವಾಲಿಟಿ. ಇದು ತ್ರೀ ಗ್ರಾಮ್ ಗೋಲ್ಡ್ ಅಲ್ಲ ಸ್ನೇಹಿತರೆ, ಇದು ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ನೆಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದರಲ್ಲಿ ನೀವು ನೋಡಿದಿರಲ್ಲ, ಹವಳ ಬಂದಿತ್ತು, ಪರ್ಲ್ ಬಂದಿತ್ತು. ಇವಾಗ ಬಂದಿರೋದು ಬಂದು ಕಮಲ ಡಿಸೈನ್ ಇರುವಂತಹ ಒಂದು ಪಿಂಕ್ ಕಮಲ ಅಂತ ಹೇಳ್ಬೋದು. ನೋಡಿ, ಮಣಿಗಳನ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಿಯಲ್ ಗೋಲ್ಡ್ ಪಾಲಿಶ್ ಮಣಿಗಳು, ನಲ್ಲಿಕಾಯಿ ಮಣಿಗಳು ಅಂತಾರಲ್ಲ, ಆ ಥರ ಇದೆ. ಮತ್ತು ಇದು ನೋಡಿ, ಕಮಲದ ಹೂವು ಥರ ಇದೆ ಮಣಿಗಳು, ಸಖತ್ತಾಗಿದೆ. ವರ್ಕ್ಮೆನ್ಶಿಪ್ ನೋಡಿ ಸ್ನೇಹಿತರೆ, ಎಲ್ಲೂ ಕೂಡ ನಿಮಗೆ ಏನು ವರ್ಕ್ ಸರಿ ಇಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ. ಮತ್ತು ಮಣಿಗಳು ಅಷ್ಟೇ ನೋಡಿ, ಕೆಳಗಡೆ ಎಲ್ಲ ದಪ್ಪ ದಪ್ಪ ಮಣಿಗಳು ಹಾಕಿದರೆ ಅನಂತರ ಸಣ್ಣ ಸಣ್ಣ ಮಣಿಗಳು, ಮತ್ತು ಲಾಸ್ಟಲ್ಲಿ ಸಣ್ಣ ಸಣ್ಣ ಮಣಿಗಳು. ಮ್ಯಾಟ್ ಫಿನಿಶಿಂಗ್ ನೋಡಿ, ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಮ್ಯಾಟ್ ಫಿನಿಶಿಂಗ್. ಮತ್ತು ಕ್ವಾಲಿಟಿ ಆಫ್ the chain ನನಗೆ ಬಾರದಲ್ಲೇ ಗೊತ್ತಾಗ್ತಿದೆ, ತುಂಬ ಕ್ವಾಲಿಟಿ ಇದೆ, ಹೆವಿ ಕ್ವಾಲಿಟಿ ಇದೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ಚೈನನ್ನು ಕೂಡ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಮ್ಯಾಚಿಂಗ್ ಆಗುವಂತಹ ಚೈನ್ ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ಕೂಡ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಸ್ನೇಹಿತರೆ, ಇದರ ರೇಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸು. ಇವತ್ತು ಆಫರಲ್ಲಿ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಫೈವ್ ಇಯರ್ಸ್ ವಾರಂಟಿ ಇದೆ. ನಿಮ್ಮ ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕಂಪ್ಲೀಟ್ ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲನ್ನು ತೊಗೊಂಬಂದಿನಿ. ಯಾವ ಥರ ಇದೆ ಅಂದರೆ ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಎಲ್ಲ ಮಣಿ ಮಣಿ ತರಹನೇ ಮಾಡಿದ್ದಾರೆ. ಮತ್ತು ಶೇಪ್ ನೋಡಿ, ಬ್ಯಾಂಗಲ್ ಶೇಪು ಸಖತ್ತಾಗಿದೆ ಅಲ್ಲ.
ಬ್ಯೂಟಿಫುಲ್ ಆಗಿದೆ. ಮತ್ತು ಇದಕ್ಕೆ ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ. ಸ್ಟೋನು ಅಷ್ಟೇ ಹೆವಿ ಕ್ವಾಲಿಟಿ ಇದೆ, ಪರ್ಫೆಕ್ಟಾಗಿದೆ. ಸುಮ್ಮನೆ ಏನೋ ಸುಮ್ಮನೆ ಕಾಟಾಚಾರಕ್ಕೆ ಹಾಕಿದ್ದಾರೆ ಅನ್ನೋ ಥರ ಅಲ್ಲ, ಸ್ಟೋನ್ಗಳನ್ನು ಪರ್ಫೆಕ್ಟಾಗಿ ಹಾಕಿದ್ದಾರೆ. ಮತ್ತು ಇದೆಲ್ಲ ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಬ್ಯಾಂಗಲ್ಲು, ಕಂಪ್ಲೀಟ್ ಮ್ಯಾಟ್ ಫಿನಿಶಿಂಗ್ದು. ಇದರಲ್ಲಿ ಟೂ ಫೋರ್, ಟೂ ಸಿಕ್ಸ್ ಮತ್ತು ಟೂ ಏಯ್ಟ್ ಮೂರು ಸೈಜಲ್ಲೂ ಕೂಡ ಸಿಗುತ್ತೆ. ನಾನು ಬ್ಯಾಂಗಲ್ಗಳನ್ನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ನೀವು ಸೈಜನ್ನು ಕರೆಕ್ಟಾಗಿ ಹೇಳಿ. ಇಲ್ಲದೇ ಇದ್ದರೆ ನಿಮ್ಮ ಮಕ್ಕಳದು ಸ್ಕೂಲ್ದು ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ಅಳತೆ ಮಾಡಿ ಕಳಿಸ್ಬಿಟ್ರೆ ನಮಗೆ ಕಳಿಸೋದಕ್ಕೆ ಈಸಿ ಆಗುತ್ತೆ. ಯಾವಾಗಲೂ ಅಷ್ಟೇ, ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ. ಎಲ್ಲೇ ತೊಗೊಂಡ್ರು ಅಷ್ಟೇ, ಮೆಟಲ್ ಬ್ಯಾಂಗಲ್ಗಳು ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ ಅಂತ ಹೇಳ್ತೀನಿ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಜಸ್ಟ್ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಆಲ್ಮೋಸ್ಟ್ ಇದು ಬ್ಯಾಂಗಲ್ ಹೆಂಗಿದೆ ಅಂದರೆ ಎರಡು ಬ್ಯಾಂಗಲ್ನ ಜಾಯಿಂಟ್ ಮಾಡಿರೋ ತರಹ ಇದೆ. ಮತ್ತು ಒಳಗಡೆನೂ ಅಷ್ಟೇ, ಚುಚ್ಚೋದು ಅಥವಾ ಕೀಳೋದು ಕೈನ ಆ ತರಹ ಇಲ್ಲ, ಸ್ಮೂತಾಗಿದೆ. ಮತ್ತು ಇದು ಅಷ್ಟೇ, ಮೇಲ್ಗಡೆನೂ ಅಷ್ಟೇ, ನಿಮಗೆ ಸ್ಯಾರಿಗೆ ತಡ್ಕೊಳ್ಳೋದು ಆ ಥರ ಏನಿಲ್ಲ. ಆರಾಮಾಗಿ ನೀವು ತೊಗೋಬೋದು, ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಸ್ಟಾಕ್ಔಟ್ ಆಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಅರ್ಧ ಚಂದ್ರಾಕೃತಿಯ ಒಂದು ನಕ್ಲೆಸ್ ಬಂದಿದೆ. ಇದಂತೂ ಸಿಕ್ಕಾಪಟ್ಟೆ ಫೇಮಸ್ ನಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಸ್ಟೋನ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ ಅಂತ. ಏಡಿ ಸ್ಟೋನು, ಐದು ಲೇಯರ್ ಸ್ಟೋನ್ ಕೊಟ್ಟಿದ್ದಾರೆ ಚಂದ್ರನ ಮೇಲೆ. ಅದ್ರ ಮೇಲ್ಗಡೆ ಒಂಥರ ಸ್ಟಾರ್ ತರಹ ಆ, ರಾಣಿ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿ, ವೈಟ್ ಸ್ಟೋನಲ್ಲಿ ಫೆದರ್ ಟೈಪಲ್ಲಿ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಅದಕ್ಕೆ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, ಹೆವಿ ಕ್ವಾಲಿಟಿ ಪಟ್ಟಿ ಚೈನು ಸ್ನೇಹಿತರೆ. ಈ ಸೆಟ್ಗಳೆಲ್ಲನೂ ಕಾಪರ್ ಬೇಸ್ಡ್, ಅಂದರೆ ಕಾಪರ್ ಮೆಟೀರಿಯಲಲ್ಲಿ ಮಾಡಿರುವಂತಹ ಒಂದು ನಕ್ಲೆಸ್ಗಳು ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಕಪ್ಪಾಗೋದು, ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಬೇಕಂದರೆ ನಮ್ಮಲ್ಲಿ ತಗೊಂಡಿರೋ ಯಾವ ಕಸ್ಟಮರ್ನಾದರೂ ಕೇಳಿ, ಒಂದೇ ಒಂದು ಸಿಂಗಲ್ ನಕ್ಲೆಸ್ ಡ್ಯಾಮೇಜ್ ಆಗಿರೋದಿಲ್ಲ. ಯಾಕೆಂದರೆ ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ವಿತೌಟ್ ವಾರಂಟಿದು ನಾವು ಜ್ಯುವೆಲ್ರಿನೇ ಮಾರೋದಿಲ್ಲ, ಎಲ್ಲ ವಾರಂಟಿ ಸೆಟ್ಗಳನ್ನೇ ಮಾರೋದು. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಈ ಥರ ಅಳ್ಳಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಅದೇ ಈ ಒಂದು ಸ್ಟೋನ್ ಮತ್ತು ಫೆದರ್ ಏನಿದೆ, ಅದೇ ತರಹ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಿಜ ನೀವು ರೇಟ್ ಕೇಳಿದ್ರೆ ನಿಜ ಖುಷಿ ಪಡ್ತೀರಾ. ಜಸ್ಟ್ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ ಅದರಲ್ಲೂ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೋಡಿ, ಕೆಳಗಡೆ ಮೂರು ಜುಮ್ಕ ಇರುವಂತಹ ಒಂದು ಇಯರಿಂಗ್ಸು. ತುಂಬಾ ರೇರ್ ಈ ತರ ಇಯರಿಂಗ್ಸ್ ಬರೋದು. ಸಖತ್ತಾಗಿದೆ ಸ್ನೇಹಿತರೆ. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ರಿಯಲ್ ಗೋಲ್ಡ್ ತರ ಕಾಣಿಸ್ತಿದೆ ನೋಡಿ. ಈ ತರ ಒಂದೊಂದು ಕಿವಿಗೆ ಹಾಕೊಂಡ್ಬಿಟ್ರೆ ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ. ಯಾಕೆಂದ್ರೆ ತುಂಬಾ ಡಿಫ್ರೆಂಟ್, ಎಲ್ಲೂ ಇಲ್ಲ, ಯಾರ ಹತ್ರನೂ ಇರಲ್ಲ.
ಕಿವಿ ತುಂಬ ಕೂತ್ಕೊಳ್ಳುತ್ತೆ, ಮುದ್ದಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ ಜುಮ್ಕಗಳು ಹೆಂಗೆ ಅಳ್ಳಾಡ್ತಿದೆ ಅಂತ, ಸಖತ್ತಾಗಿದೆ ಅಲ್ಲ. ಎರಡು ಮೇಲ್ಗಡೆ ಇದ್ರೆ ಒಂದು ಕೆಳಗಡೆ ಇದೆ, ಮಧ್ಯ ಸ್ಟೋನನ್ನು ಹಾಕಿದ್ದಾರೆ. ಆನಂತರ ಡಿಸೈನ್ ನೋಡಿ ಯಾವ ಥರ ಇದೆ ಅಂತ. ಆ ಕಡೆ ಈ ಕಡೆ ಗ್ರೀನ್ ಸ್ಟೋನನ್ನು ಹಾಕಿದರೆ ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲೆ ಒಂದು ಡಿಸೈನ್ ಮಾಡಿ ಮೇಲ್ಗಡೆ ಡ- ರಾಣಿ ಪಿಂಕ್ ಸ್ಟೋನ್ಗೆ ಆ ಕಡೆ ಈ ಕಡೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಇದೆಲ್ಲ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ, ಪ್ಯೂರ್ ಕಾಪರ್ ಬೇಸ್ಡ್ ಜುಮ್ಕಗಳು. ಸೊ ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Two years warranty ಇರುತ್ತೆ. ಕಾಪರ್ ಬೇಸ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಕಪ್ಪಾಗೋದು, ಶೇಡ್ ಆಗೋದು ಅಥವಾ ಏನು ಡ್ಯಾಮೇಜ್ ಆಗೋದು ಈ ತರಹ ಎಕ್ಸಾಂಪಲ್ಸೇ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಈ ತರಹ ರೇರ್ ಜುಮ್ಕಗಳು ತುಂಬ ಅಂದರೆ ತುಂಬ ಸ್ಪೀಡಾಗಿ ಸ್ಟಾಕ್ ಔಟ್ ಆಗುತ್ತೆ. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಈ ಥರ ಹೊಸ ಹೊಸ ಇಯರಿಂಗ್ಸು ಜ್ಯುವೆಲ್ರಿಗೋಸ್ಕರ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಪ್ರೀಮಿಯಂ ಕ್ವಾಲಿ ಕ್ವಾಲಿಟಿದು ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಕೆಂಪು ಸ್ಟೋನ್ ಇರುವಂತಹ ಒಂದು ಕಡಾ ಕಮ್ ಬ್ಯಾಂಗಲ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ ಸ್ಟೋನ್ಗಳು ನೋಡಿ ಸ್ನೇಹಿತರೆ, ಎಲ್ಲಾನು ಏಡಿ ಸ್ಟೋನ್ಗಳು, ಹೆವಿ ಅಂದರೆ ಹೆವಿ ಕ್ವಾಲಿಟಿ ಸ್ಟೋನ್ಗಳು. ಈ ಥರ ಸ್ಟೋನು ತುಂಬ ರೇರ್ ಬರೋದು. ಮತ್ತು ಆ ಕಲರ್ ನೋಡಿ ಸ್ನೇಹಿತರೆ, ಏನು ಬ್ಯಾಂಗಲ್ದು ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆವಿ ಕ್ವಾಲಿಟಿ ಇದು, ರಿಯಲ್ ಗೋಲ್ಡ್ ಪಾಲಿಶು. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. Two point four, two point six, two point eight ಮೂರು ಸೈಜಲ್ಲಿ ಸಿಗುತ್ತೆ. ನಿಮ್ಮ ಒಂದು ಬ್ಯಾಂಗಲ್ ಸೈಜ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಮೆಟಲ್ ಬ್ಯಾಂಗಲ್ಗಳು ಎಕ್ಸ್ಪ್ಯಾಂಡ್ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಒಂದು ಸೈಜು ಜಾಸ್ತಿ ತಗೊಳ್ಳಿ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಒಂದು ಬ್ಯಾಂಗಲ್ಗೆ ಅಂದರೆ ನೋಡಿ ಜೋಡಿ ಎಲ್ಲ ನಾನು ಇಟ್ಕೊಂಡಿರೋದು, ಒಂದು ಬ್ಯಾಂಗಲ್ಗೆ ಫೋರ್ ಫಿಫ್ಟಿ ಆಗುತ್ತೆ. ನಿಮ್ಗೆ ಜೋಡಿ ಬೇಕಂದರೆ ಜೋಡಿನೂ ಕೂಡ ಸಿಗುತ್ತೆ. ಜೋಡಿ ಬೇಕಂದರೆ ಏಯ್ಟ್ ಹಂಡ್ರೆಡ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಇದೇ ತರಹ ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ ನಮ್ಮ ದೀಸಾ ಫ್ಯಾಷನ್ ಅಥವಾ ದೀಸಾ ಜ್ಯುವೆಲ್ರಿ ಕಲೆಕ್ಷನ್ನ ನೀವು ಫಾಲೋ ಮಾಡಿ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ ಅನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಕೆಂಪು ಸ್ಟೋನ್ದು ಇಯರಿಂಗ್ಸು ಸಖತ್ತಾಗಿದೆ, ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಆ, ಇದಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತಹ ಒಂದು ಜುಮ್ಕಗಳು ಅಂತ ಹೇಳ್ಬೋದು. ಸ್ಟೋನ್ ನೋಡಿ ಎಷ್ಟು ಚೆನ್ನಾಗಿದೆ, ಡಾರ್ಕ್ ಪಿಂಕ್ ಸ್ಟೋನು, ಅದ್ರ ಜೊತೆಗೆ ಆ, ಏನು ಗ್ರೀನ್ ಆ್ಯಂಡ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಹೆಂಗಿದೆ ಅಂದರೆ ಚಂದ್ರನ ಮೇಲೆ ಕಮಲದ ಹೂವು ಇರೋ ತರಹ ಇದೆ. ಮತ್ತು ಕೆಳಗಡೆ ಆ ಕಡೆ ಈ ಕಡೆ ಪರ್ಲ್ಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಕೆಳಗಡೆ ಜುಮ್ಕಾನು ಅಷ್ಟೇ ಮಸ್ತಾಗಿದೆ. Pink and dark pink and white ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ ನೋಡಿ. ಇದು ಒಂಥರ ಆದರೆ ಇದು ನೋಡಿ, ಇದು ಅಷ್ಟೇ ಸ್ವಲ್ಪ ದೊಡ್ಡ ಚಂದ್ರನನ್ನು ಹಾಕಿ ಫ್ಲವರನ್ನು ಹಾಕಿದ್ದಾರೆ ಮೇಲೆ ವೈಟ್ ಸ್ಟೋನ್ ಆ್ಯಂಡ್ ಗ್ರೀನ್ ಸ್ಟೋನಲ್ಲಿ. ಮತ್ತು ಕೆಳಗಡೆ ಬಂದು ಡಾರ್ಕ್ ಪಿಂಕ್ ಸ್ಟೋನ್ಗೆ ವೈಟ್ ಸ್ಟೋನ್ ಕಾಂಬಿನೇಷನ್ ಮಾಡಿ ಪರ್ಲನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ? ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಜುಮ್ಕಾಗಳು ಸ್ನೇಹಿತರೆ. ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಕಾಪರ್ ಬೇಸ್ಡ್ ಜುಮ್ಕಾಗಳು. ಸೊ ಹಾಗಾಗಿ ಹೆವಿ ಕ್ವಾಲಿಟಿ ಇರುತ್ತೆ. ತುಂಬ ವರ್ಷಗಳು, ನಿಮ್ಗೆ ಐದು ವರ್ಷ ನಾವು ವಾರಂಟಿ ಕೊಡ್ತೀವಿ. ನೀವು ಹತ್ತಲ್ಲ ಇಪ್ಪತ್ತು ವರ್ಷ ಹಾಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಏನು ಒಂಚೂರು ಕಲರ್ ವ್ಯತ್ಯಾಸ ಆಗೋದಿಲ್ಲ, ಆ ಥರ ಇರುತ್ತೆ. ಎಲ್ಲರೂ ನಿಮ್ಮನ್ನ ಚಿನ್ನದ ಹಾಕೊಂಡಿದ್ದೀರಾ ಅಂತ ಕೇಳ್ತಾರೆ, ಆ ಥರ ಇರುತ್ತೆ. ಬ್ಯಾಕ್ ಸೈಡು ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಯಾವುದಾದ್ರೂ ತೊಗೊಳ್ಳಿ, ಒಂದು ಪೇರ್ಗೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನೆನಪಲ್ಲಿರಲಿ, ಈ ಒಂದು ಕೆಂಪು ಸ್ಟೋನ್ ಜುಮ್ಕಗಳು ತುಂಬ ಕಡಿಮೆ ಸ್ಟಾಕ್ ಇರುತ್ತೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.